ಲವಣಗಳ ಲಕ್ಷಣಗಳೇನು ಸರ್?
ಲವಣಗಳು ಸಾಮಾನ್ಯವಾಗಿ ಸ್ಫಟಿಕ ಘನ ಸ್ಥಿತಿಯಲ್ಲಿ ಇರುತ್ತವೆ. ಸಾಮಾನ್ಯ ಕೊಠಡಿ ಉಷ್ಣತೆಯಲ್ಲಿ ಇವುಗಳು ಘನ ರೂಪದಲ್ಲಿರ್ತವೆ. ಉದಾಹರಣೆಗೆ ಸೋಡಿಯಂ ಕ್ಲೋರೈಡ್ ಅಥವಾ ಸಾಮಾನ್ಯ ಅಡುಗೆ ಉಪ್ಪು. ಈ ಲವಣಗಳು ಹೆಚ್ಚಿನ ಕರಗುವ ಬಿಂದು, ಕುದಿ ಬಿಂದುವನ್ನು ಹೊಂದಿರ್ತವೆ. ಉದಾಹರಣೆಗೆ ಈಗ ನಾನು ಇದನ್ನು ಕಾಯಿಸಿದರೆ ಇದು ಕರಗೋದಿಲ್ಲ. ಇದನ್ನು ಕರಗಿಸಬೇಕು ಅಂತಂದರೆ ಸುಮಾರು ಎಂಟುನೂರ ಒಂದು ಡಿಗ್ರಿಯಷ್ಟು ಉಷ್ಣತೆಯನ್ನು ಕೊಡಬೇಕು. ಯಾಕೆ ಅಂತಂದರೆ ಸೋಡಿಯಂ ಮತ್ತು ಕ್ಲೋರೈಡ್ ಅಯಾನ್ಗಳ ನಡುವೆ ಅತ್ಯಂತ ಪ್ರಬಲ ವಿದ್ಯುದಾಕರ್ಷಣಾ ಬಲ ಕಂಡುಬರುತ್ತೆ. ಅಂದರೆ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇರೋದ್ರಿಂದ ಇದನ್ನು ಒಡೆಯೋದಕ್ಕೆ ಅತ್ಯಂತ ಹೆಚ್ಚಿನ ಶಕ್ತಿ ಬೇಕು. ಹಾಗಾಗಿ ಇದು ಸುಲಭವಾಗಿ ಕರಗೋದಿಲ್ಲ. ಹಾಗಾಗಿ ಇದರ ಕುದಿಯುವ ಬಿಂದು ಮತ್ತು ಕರಗುವ ಬಿಂದು ಅತ್ಯಂತ ಹೆಚ್ಚಿರುತ್ತೆ. ಇವು ನೀರಿನಲ್ಲಿ ಕರಗ್ತವೆ. ಉದಾಹರಣೆಗೆ ಸಾಮಾನ್ಯ ಅಡುಗೆ ಉಪ್ಪನ್ನು ನೀರಿಗೆ ಹಾಕಿದಾಗ ಅದು ನೀರಿನಲ್ಲಿ ಕರಗೋದನ್ನು ನಾವು ಗಮನಿಸಿದ್ದೀವಿ. ಈಗ ಉಪ್ಪನ್ನು ನೀರಿಗೆ ಹಾಕಿ ಕರಗಿಸೋಣ. ಅದೇ ರೀತಿ ಉಪ್ಪನ್ನು ಎಥನಾಲ್, ಮೆಥನಾಲ್ ಅಥವಾ ಇನ್ಯಾವುದೇ ಆಲ್ಕೋಹಾಲ್, ಈಥರ್, ಬೆನ್ಝೀನ್ ಮೊದಲಾದಂತಹ ಸಾವಯವ ದ್ರಾವಕಗಳಿಗೆ ಹಾಕಿದರೆ ಅವು ಕರಗೋದಿಲ್ಲ. ಲವಣಗಳು ಕೇವಲ ನೀರಿನಂತಹ ನಿರವಯವ ದ್ರಾವಕಗಳಲ್ಲಿ ಕರಗಿದರೆ ಸಾವಯವ ದ್ರಾವಕಗಳಲ್ಲಿ ಕರಗೋದಿಲ್ಲ. ಉದಾಹರಣೆಗೆ ಈಗಾಗಲೇ ಸ್ವಲ್ಪ ಉಪ್ಪನ್ನು ಮೆಥನಾಲಿಗೆ ಹಾಕಿದ್ದೇನೆ. ಈಗ ಮತ್ತೊಂದಷ್ಟು ಹಾಕ್ತೇನೆ. ಇಲ್ಲಿ ಯಾವುದೇ ರೀತಿಯಾದಂಥ ಕರಗುವಿಕೆ ಕಾಣಿಸ್ತಾ ಇಲ್ಲ. ತಳದಲ್ಲಿ ಉಪ್ಪು ಕಾಣಿಸ್ತಾ ಇದೆಯಮ್ಮ?
ಹಾಂ ಸರ್,
ತಳದಲ್ಲಿ ಉಪ್ಪು ಇದೆಯಲ್ವಾ?
ಇದೆ ಸರ್.
ಹಾಂ, ಇಲ್ಲಿ ಉಪ್ಪು ಕರಗಿದೆಯಲ್ವಾ?
ಹಾಂ ಸರ್, ಕರ್ಗಿದೆ.
ಸೊ ಹೀಗಾಗಿ ಲವಣಗಳು ಸಾಮಾನ್ಯವಾಗಿ ನೀರಿನಲ್ಲಿ ವಿಲೀನ ಆಗ್ತವೆ, ಆದರೆ ಸಾವಯವ ದ್ರಾವಕಗಳಲ್ಲಿ ವಿಲೀನ ಆಗೋದಿಲ್ಲ. ಈ ಲವಣ ದ್ರಾವಣಗಳು ಉತ್ತಮ ವಿದ್ಯುತ್ ವಾಹಕಗಳು. ಇದಕ್ಕೆ ಒಂದು ಪ್ರಯೋಗವನ್ನು ಮಾಡೋಣ. ಬೇಕಾದಂಥ ವಸ್ತುಗಳು, ಒಂದು ಬ್ಯಾಟ್ರಿ ಬೇಕು, ಹಾಗೆ ಬ್ಯಾಟ್ರಿ ಒಳಗೊಂಡಂಥ ಸರ್ಕ್ಯೂಟನ್ನು ಈಗಾಗಲೇ ರೆಡಿ ಮಾಡಿದ್ದೀವಿ. ಇದಕ್ಕೆ ಎರಡು ಎಲ್ ಇ ಡಿ ಬಲ್ಬನ್ನು ಕೂಡ ಸೇರಿಸಿದ್ದೀವಿ. ಈಗ ಇದರ ಮುಕ್ತ ತುದಿಗಳನ್ನು ದ್ರಾವಣದಲ್ಲಿ ಅದ್ದೋಣ. ಅದ್ದಿ ನೋಡು.
ಅಂದರೆ ಉಪ್ಪಿನ ದ್ರಾವಣ, ಲವಣ ದ್ರಾವಣಗಳು ವಿದ್ಯುತ್ ವಿಭಾಜ್ಯಗಳು ತಮ್ಮ ಮೂಲಕ ವಿದ್ಯುತ್ತನ್ನು ದ್ರವಿಸಿದ ಅಥವಾ ದ್ರಾವಣ ಸ್ಥಿತಿಯಲ್ಲಿ ಮಾತ್ರ ಹಾಯಿಸ್ತವೆ. ಘನ ಸ್ಥಿತಿಯಲ್ಲಿರುವಂತಹ ಉಪ್ಪಿನ ಮೂಲಕ ವಿದ್ಯುತ್ ಹರಿಯುತ್ತಾ ಅನ್ನೋದನ್ನು ನೋಡೋಣ. ವಿದ್ಯುತ್ ಹರಿತಾ ಇಲ್ಲ. ಯಾಕೆ ಹರಿತಾ ಇಲ್ಲ ಅಂತಂದರೆ ಇಲ್ಲಿ ಯಾವುದೇ ರೀತಿಯಾದಂಥ ಅಯಾನುಗಳು ಉಂಟಾಗುವುದಿಲ್ಲ. ಅದು ಉಪ್ಪಿನ ದ್ರಾವಣದ ಮೂಲಕ ವಿದ್ಯುತ್ ಹರಿಯುತ್ತೆ. ಯಾಕೆ ಅಂತಂದರೆ ನೀರಿಗೆ ಹಾಕಿದ ತಕ್ಷಣ ಉಪ್ಪು ಸೋಡಿಯಂ ಅಯಾನು ಮತ್ತು ಕ್ಲೋರೈಡ್ ಅಯಾನ್ಗಳಾಗಿ ಪ್ರತ್ಯೇಕವಾಗುತ್ತೆ. ಹೀಗಾಗಿ ಅಯಾನುಗಳಿಂದಾಗಿ ವಿದ್ಯುತ್ತು ಹರಿಯುತ್ತೆ. ಹೌದಲ್ವಾ? ವಿದ್ಯುತ್ ಹರಿತಾ ಇದೆ, ಆದರೆ ಘನಸ್ಥಿತಿಯಲ್ಲಿ ಹರಿಯಲ್ಲ. ಯಾಕೆಂದರೆ ಅಯಾನುಗಳು ಮುಕ್ತವಾಗಿ ಚಲಿಸೋಕ್ಕೆ ಸಾಧ್ಯವಾಗುವುದಿಲ್ಲ.